ಸಿಗುತ್ತೆ. ಆದ್ರೆ kaatera ಒಂದು ಸ್ಟೋರಿ ಅದೊಂದು ಬೇರೆ ತರ ಹೋಗುತ್ತೆ, ಇದ್ರ ಸ್ಟೋರಿ ಇನ್ನು ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಕಂಪ್ಯಾರಿಸಮ್ ಅಂತಲ್ಲ, ಆದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ಬ ಕನ್ನಡಿಗ ನೋಡ್ಬೇಕಾಗಿರೋ ಫಿಲ್ಮು. ನೀವು ನೋಡಿಲ್ಲ ಅಂತಂದ್ರೆ ಇನ್ನೊಬ್ರು ನೋಡ್ತಾರ? ನಾನು ಹೇಳೋದೊಬ್ಬ ಕನ್ನಡಿಗನ್ಗೆ, ನಿಮ್ಗೆ ಡೌಟ್ ತುಂಬಾ ಇರುತ್ತಲ್ಲ, ಡೌಟ್ ಕ್ಲಿಯರ್ ಮಾಡ್ಬೇಕಂದ್ರೆ ಬನ್ನಿ ಸರ್, ಚೆನ್ನಾಗಿದೆ ಸರ್, ಖಂಡಿತ ಬನ್ನಿ ಸರ್. ಖುಷಿ ಆಗಿದೆ ಅಂತಂದ್ರೆ ಅವರು ಹೊಸಬ ಅಂತ ಅನ್ಕೊಂಡೆ ಹೀರೋನ, ಏನ್ ಸರ್ ಆಕ್ಟಿಂಗ್ ಹಂಗ್ ಮಾಡ್ಬಿಟ್ಟವ್ರೆ, ಹರಿದು ಕುಡಿದ್ ಬಿಟ್ಟವ್ರಲ್ಲ, ಆಕ್ಟಿಂಗ್ ಅನ್ಸ್ತಾ ಇತ್ತು ಇಲ್ಲ ರಿಯಲ್ ಆಗಿ ನನ್ನ ಪಕ್ಕದಲ್ಲೇ ಇದು ನಡೀತಾ ಇತ್ತ ಅಂತ ಅನಿಸ್ತಾ ಐತೆ. ಆಕ್ಟಿಂಗ್ ವಾಸ್ ನೆಕ್ಸ್ಟ್ ಲೆವೆಲ್ ಇಲ್ಲ, ಸಕ್ಕತ್ತಾಗಿದೆ, ನಿಜವಾಗ್ಲೂ ಖುಷಿ ಆಯ್ತು. ಹೀರೋದ ಆಕ್ಟಿಂಗ್ ಅಂತೂ ನಂಗೆ ಯಾವ ಲೆವೆಲಲ್ಲಿ ಖುಷಿ ಆಯ್ತು ಅಂತಂದ್ರೆ, ಅವ್ರೇನೋ ಇಲ್ಲೇ ಪಕ್ಕದಲ್ಲೇ ಏನೋ ಒಂದು ನಡೀತಾ ಐತೆ, ನನ್ನ ಎದುರುಗಡೆ ನಡೀತಾ ಐತೆ ಅನ್ನೋ ಲೆವೆಲಲ್ಲಿ ಫೀಲ್ ಮಾಡ್ಕೊಂಡಿದ್ದೀನಿ. ಕನ್ನಡಿಗರ ಅದನ್ನೇ ಹೇಳ್ತಾ ಇದ್ದೀನಿ, ಹಳೆತು ಅದು ಇದು ಟಿಕೆಟ್ ಕೊಟ್ಟರು ಬರಲ್ಲ, ಜಾತಿ ಅದೆಲ್ಲ ಬಿಟ್ಬಿಟ್ಟು ಏನಕ್ಕಾಗಿದೆ ಅನ್ನೋ ಒಂದು ಸ್ಟೋರಿ ನಿಮ್ಗೆ ಮನ ಮುಟ್ಬೇಕಂದ್ರೆ ಬಂದು ನೋಡಿ ಸರ್, ಇಷ್ಟೇ ಹೇಳೋದು.
ಸರ್, ಇವಾಗ ತಾನೇ ಮೂವಿ ನೋಡಿದ್ರೆ ಹೇಗೆ?
ಎಲ್ಲರಿಗೂ jai bheem, ಜೈ ರಾಜರಾಜೇಶ್ವರಿ. ಇವತ್ತು ಒಂದು ಅದ್ಭುತವಾದ ಮೂವಿ ರಿಲೀಸ್ ಆಗಿದೆ. ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ತಮಿಳ್ನಾಡಲ್ಲಿ jai bheem ಅನ್ನೋ ಒಂದು ಮೂವಿ ಬಂತು, ಸೂರ್ಯ ಅವ್ರದ್ದು, ಎಲ್ಲರೂ ನೋಡಿರ್ಬೇಕು, ಅದು ತುಂಬಾ ಹಿಟ್ಟಾಯ್ತು. ಅದೇ ಮುಖೇನ ಕನ್ನಡದಲ್ಲಿ ಧೀರ ಭಗತ್ ರಾಯ್ ಅನ್ನೋ ಒಂದು ಮೂವಿ ಇವತ್ತು ರಿಲೀಸ್ ಆಗಿದೆ. ಇದನ್ನ ಪ್ರತಿ ಒಬ್ರು ಕೂಡ, ಎಲ್ಲಾ ಸಮುದಾಯದವರು ಕೂಡ ನೋಡ್ಬೇಕು. ಏನು ಒಂದು ವರ್ಗ ಹೇಳ್ತಿದೆ, ಇದು ಕೆಳ ಸಮುದಾಯದವರು ಪರವಾಗಿ ಮಾಡಿರತಕ್ಕಂತ ಮೂವಿ ಅಂತ ಏನ್ ಹೇಳ್ತಿದೆ, ಇದು ಫಸ್ಟ್ ಆಫ್ ಆಲ್ ತಪ್ಪು. ಯಾಕೆ ಈ ಮಾತನ್ನ ಹೇಳ್ತಿದೆ, ಫಸ್ಟ್ ಆಫ್ ಆಲ್ ಬಂದು ಮೂವಿ ನೋಡಿ, ಮಾಡಿದ್ದಾರೆ, ಯಾರು ಪರವಾಗಿ ಮಾತಾಡಿದ್ದಾರೆ, ಏನ್ ಮಾತಾಡಿರೋದು ಮಾಡಿದ್ದಾರೆ ಅನ್ನೋದನ್ನ ನೋಡಿ ನಿಮ್ಮ ವಿಮರ್ಶೆ ಹೇಳ್ಬೇಕು. ಅದ್ಬಿಟ್ಟು ಒಂದು ವರ್ಗನ ಕಂಡಮ್ ಮಾಡೋದಾಗ್ಲಿ, ಇನ್ನೊಂದು ಆ ವರ್ಗನ ಇನ್ನೊಂದು ಮತ್ತೊಂದು ಮಾಡೋದಾಗ್ಲಿ ತಪ್ಪು. ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿ ಬಂದಿದೆ, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಏನು ನಿನ್ನೆ ಎಲ್ಲ ನಮ್ಮ ಸ್ವಾಭಿಮಾನ ಇಲ್ಲದೆ ಇರೋ ಕನ್ನಡಿಗರು ಹೇಗೆ ಪುಷ್ಪ ಅನ್ನೋ ಹೊರ ರಾಜ್ಯದ ಮೂವಿನ ಹೊಗಳಿದ್ರಲ್ಲ, ನಿಮ್ಗೆಲ್ಲ ಒಂದ್ ಸ್ವಲ್ಪನಾದ್ರೂ ಸ್ವಾಭಿಮಾನ ಅನ್ನೋದಿದ್ರೆ ನಮ್ಮ ಒಂದು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಬಂದು ರಿಲೀಸ್ ಆಗಿದೆ. ಇದಕ್ ಫಸ್ಟ್ ಬಂದು ಸ್ವಾಭಿಮಾನದಿಂದ ನೋಡಿ ಗೆಲ್ಸಿ. ಪರಭಾಷಿಕರನ್ನ ಹೊಗಳೋದ್ರಲ್ಲಿ ನೀವೆಲ್ಲರೂ ಸೀಮಿತರಾಗಿರೋ. ಫಸ್ಟು ನಮ್ಮ ಹೆತ್ತ ತಾಯಿ, ಆಮೇಲೆ ಪಕ್ಕದ ಮನೆ ಚಿಕ್ಕಮ್ಮ. ಅಷ್ಟು ಕಾಮನ್ ಸೆನ್ಸ್, ಅಷ್ಟು ದಡ್ರಾಗಿ ನೀವು ಯೋಚನೆ ಮಾಡ್ತೀರಾ ಅಂದ್ರೆ ಇದರಿಂದಾನೇ ಗೊತ್ತಾಗ್ತಿದೆ. ಒಳ್ಳೆ ಮೂವಿ ಮಾಡಿದ್ದಾರೆ, ಆಮೇಲೆ ಈ ಮೂವಿಲಿ ಒಳ್ಳೆ ಕತೆ ಇದೆ, ಒಳ್ಳೆ ಸ್ಕ್ರೀನ್ ಪ್ಲೇ, ಒಳ್ಳೆ ಒಂದು ಮೆಸೇಜ್ ಇದೆ. ಒಂದು ವರ್ಗಕ್ಕೆ ಏನು ಮೆಸೇಜ್ ಕೊಡಬೇಕು ಅನ್ನೋ ಒಂದು ಸಂದೇಶ ಕೊಡಕ್ ಹೊರಟಿದ್ದಾರೆ. ಅದ್ಭುತವಾದ ಸಂದೇಶ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರಕ್ಕಂತ ಸಂವಿಧಾನವನ್ನ ಅದ್ಭುತವಾಗಿ ಒಂದು ವರ್ಗ, ಪ್ರತಿಯೊಬ್ಬ ಸಮುದಾಯನು ಯಾವ ರೀತಿ ಅದನ್ನ ಉಪಯೋಗಿಸ್ಕೋಬೇಕು, ಯಾವ ರೀತಿ ಅದನ್ನ ಅನ್ವಯಿಸ್ಕೋಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಭೂಮಿ ಉಳಿಯುವನೇ ಭೂಮಿ ಒಡೆಯ ಅಂತ ಅವಾಗ ಏನ್ ಬಂದಿತ್ತು, ಅದ್ರಲ್ಲಿ ಯಾವ ರೀತಿ ಎಲ್ಲ ಸಮಸ್ಯೆ ಆಯ್ತು, ಯಾವ ರೀತಿ ಎಲ್ಲ ಅದರಿಂದ ಯಾವ್ಯಾವ ವರ್ಗಗಳು ಅದರಿಂದ ದಾರಿ ತಪ್ಪಿತು, ಯಾವ ರೀತಿ ಕೊಲೆಗಳಾಯ್ತು, ಇದೆಲ್ಲನ ಪಿನ್ ಟು ಪಿನ್ ತುಂಬಾ ಅದ್ಭುತವಾಗಿ ಚಿತ್ರದಲ್ಲಿ ಚಿತ್ರಿಸಿದ್ದಾರೆ. ದಯವಿಟ್ಟು ಇಂಥ ಫಿಲಮ್ಗಳಿಗೆ ಬಂದು ಪ್ರೋತ್ಸಾಹ ಕೊಡಿ. ಯಾವ್ದೋ ಪುಷ್ಪ ಅಂತೆ ಅದಂತೆ ಇದೆ, ಹೊರ ರಾಜ್ಯನ ಬೆಳ್ಸೋದ್ನ ಫಸ್ಟ್ ನಿಲ್ಸಿ.